ಕಿತ್ತೂರು ತಾಲೂಕಿನ ಮಹಾನಂದಿಪುರ ಎಂದು ಹೆಸರುವಾಸಿಯಾಗಿರುವ ಚಿಕ್ಕನಂದಿಹಳ್ಳಿಯಲ್ಲಿ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಇದೇ ತಿಂಗಳು ಹದಿನೇಳನೇ ತಾರೀಕಿನಿಂದ ಪ್ರಾರಂಭವಾಗಿದ್ದು ಇಪ್ಪತ್ತೆಂಟನೇ ತಾರೀಕಿನಂದು ಕೊನೆಗೊಳ್ಳುತ್ತದೆ. ಪ್ರತಿದಿನ ಪ್ರವಚನ, ಅನ್ನಪ್ರಸಾದ, ಭಜನೆ, ಕುಂಭಮೇಳ, ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ರುದ್ರಾಭಿಷೇಕ, ದೇವಿಗೆ ಉಡಿ ತುಂಬುವುದು, ಹಗ್ಗ ಜಗ್ಗಾಟ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ಕೃಷಿಕರಿಗೆ ಸನ್ಮಾನ ಹಾಗೂ ಕೊನೆಯ ದಿನದಂದು ಸಾಮೂಹಿಕ ವಿವಾಹ ಮತ್ತು ಮಹಾರಥೋತ್ಸವ ಹಾಗೂ ಸಾಯಂಕಾಲ ರಾತ್ರಿ ಒಂಬತ್ತು ಗಂಟೆಗೆ ಖ್ಯಾತ ಕಲಾವಿದರಿಂದ ರಸಮಂಜರಿ ಕಾರ್ಯಕ್ರಮಗಳು ಜರುಗಲಿದ್ದು, ನಮ್ಮ ವಾಹಿನಿಯೊಂದಿಗೆ ಶ್ರೀಗಳು ಮತ್ತು ಗಣ್ಯರು ಕಾರ್ಯಕ್ರಮದ ಕುರಿತು ಮಾತನಾಡಿದ್ದು ಹೀಗೆ ವೀಕ್ಷಕರೇ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರುಕುಮಾರೇಶ್ವರಾಯ ನಮಃ. ಕಿತ್ತೂರಿನ ತಾಲೂಕಿನ ಚಿಕ್ಕನಂದಿಹಳ್ಳಿ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನ ಐತಿಹಾಸಿಕ ಪುಣ್ಯಕ್ಷೇತ್ರವಾಗಿರುವಂತ ಶರಣರು ಈ ಭಾಗದೊಳಗೆ ಪಾದವನ್ನ ಸೋಂಕಿ ಇಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನ ನಿರ್ಮಾಣ ಆಗಿರುವ ಇತಿಹಾಸವನ್ನ ನಾವು ಕಾಣ್ತಾ ಇದ್ದೀವಿ. ಆ ಬಸವೇಶ್ವರನ ಪುನರ್ ಪ್ರತಿಷ್ಠಾಪನೆಯ ನಿಮಿತ್ತವಾಗಿ ಎಲ್ಲ ಚಿಕ್ಕನಂದಿಹಳ್ಳಿಯ ಸದ್ಭಕ್ತರು ಹಾಗೂ ಸುತ್ತಮುತ್ತಲಿನ ಸಮಸ್ತ ಸದ್ಭಕ್ತರೆಲ್ಲರೂ ಕೂಡ ಹಾಗೂ ಬಸವೇಶ್ವರ ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ ಸೇರಿಕೊಂಡು ಇದೊಂದು ಅಭೂತಪೂರ್ಣವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನ ಚಿಕ್ಕನಂದಿಹಳ್ಳಿ ಗ್ರಾಮದೊಳಗೆ ಸುವರ್ಣಾಕ್ಷರದೊಳಗೆ ಬರೆದಿಡುವಂತ ಕಾರ್ಯಕ್ರಮ ಇದಾಗಿದೆ. ಜಾತ್ರಾ ಮಹೋತ್ಸವ ಹಾಗೂ ಮಹಾರಥೋತ್ಸವದ ನಿಮಿತ್ತವಾಗಿ ಶರಣರ ಜೀವನ ದರ್ಶನ ಪ್ರವಚನ ಅನ್ನುವಂಥದ್ದನ್ನ ಹಮ್ಮಿಕೊಂಡು ಪ್ರತಿನಿತ್ಯವೂ ಕೂಡ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ತ್ರಿಕಾಲ ಪ್ರಸಾದ ಜೊತೆಗೆ ಸಾಯಂಕಾಲ ಪ್ರತಿನಿತ್ಯವೂ ಕೂಡ ಶರಣರ ಜೀವನ ಮಹಾತ್ಮರ ಚರಿತ್ರೆಯ ಪ್ರವಚನ ಜರುಗ್ತಾ ಇದೆ. ಸಾವಿರಾರು ಸದ್ಭಕ್ತರು ಸಾಕ್ಷಿ ಆಗ್ತಾ ಇದ್ದಾರೆ. ಜೊತೆಗೆ ಪ್ರತಿನಿತ್ಯವೂ ಕೂಡ ನಾಲ್ಕಾರು ಮಠಾಧೀಶರು ಬಂದು ಚಿಕ್ಕನಂದಿಹಳ್ಳಿಯ ಬಸವೇಶ್ವರ ದೇವಸ್ಥಾನದ ಕಾರ್ಯಕ್ರಮದೊಳಗೆ ಆ ಈ ಕಾರ್ಯಕ್ರಮದ ಯಶಸ್ವಿಗೆ ಎಲ್ಲ ಸದ್ಭಕ್ತರು ಕೂಡ ಸಹಕರಿಸ್ತಾ ಇದ್ದಾರೆ. ಈ ಭಾಗದ ಎಲ್ಲ ರಾಜಕೀಯ ಧುರೀಣರು, ಅತಿಥಿಗಳು, ಸಾಧಕರು ಇಂತಹ ಕಾರ್ಯಕ್ರಮದೊಳಗೆ ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆ ಹಾಗೂ ಈ ಭಾಗದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ, ಸಮಾಜ ಸೇವಕರಿಗೆ ಸನ್ಮಾನ, ಜೊತೆಗೆ ಸುತ್ತಮುತ್ತಲಿನ ಹಳ್ಳಿಯ ಸಣ್ಣ ಸಣ್ಣ ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಆ, ಅನುಭವ ಮಂಟಪದ ಒಂದು ಕಲಾತ್ಮಕವಾಗಿರುವಂತ ಒಂದು ಆ, ಚಿತ್ರಣದ ಒಂದು ನಾಟಕ ಕಾರ್ಯಕ್ರಮ, ಜೊತೆಗೆ ಆ ಬಂದಿರುವಂತ ಎಲ್ಲ ಸಾವಿರಾರು ಸದ್ಭಕ್ತರಿಗೆ ಪ್ರತಿನಿತ್ಯವೂ ಕೂಡ ಪ್ರಸಾದ ಕಾರ್ಯಕ್ರಮ ಜರುಗ್ತಾ ಇದೆ. ಜೊತೆಗೆ ಪ್ರತಿನಿತ್ಯವೂ ಕೂಡ ಸಂಗೀತದ ಕಾರ್ಯಕ್ರಮ. ಈ ಎಲ್ಲ ಕಾರ್ಯಕ್ರಮಕ್ಕೆ ಪ್ರಮುಖವಾಗಿ ಬಸವೇಶ್ವರ ದೇವಸ್ಥಾನದ ಕಮಿಟಿ ಬಳಗದವರು ತಮ್ಮನ್ನೇ ತಾವು ತೊಡಗಿಸಿಕೊಂಡು ಈ ಕಾರ್ಯಕ್ರಮದ ಯಶಸ್ವಿಗೆ ಸಾಕ್ಷಿಯಾಗಿದ್ದಾರೆ. ಜೊತೆಗೆ ನಂದಿಹಳ್ಳಿಯ ಗ್ರಾಮದ ಸಮಸ್ತ ಸದ್ಭಕ್ತರು ಕೂಡ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮ ಇಷ್ಟೆಲ್ಲ ಯಶಸ್ವಿ ಯಶಸ್ವಿ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆಲ್ಲ ಸದ್ಭಕ್ತರು ಕಾರಣ. ಅಂತಹ ಕಾರ್ಯಕ್ರಮಕ್ಕೆ ಎಲ್ಲ ಸದ್ಭಕ್ತರು ಕೂಡ ಬಂದು ತಾವು ಕೂಡ ಕಾರ್ಯಕ್ರಮದೊಳಗೆ ಭಾಗಿಯಾಗಿ ಇಪ್ಪತ್ತೇಳನೇ ತಾರೀಕಿನವರೆಗೂ ಪ್ರವಚನ ನಿರಂತರವಾಗಿ ಜರುಗುತ್ತಾ ಇದೆ. ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಹಾಗೆ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಹಾರಥೋತ್ಸವ ಜರುಗ್ತಾ ಇದೆ. ಅಂತಹ ಕಾರ್ಯಕ್ರಮಕ್ಕೆ ತಾವು ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ತಮಗೆಲ್ಲ ಒಳ್ಳೆಯದಾಗ್ಲಿ. ಶರಣು ಶರಣಾರ್ಥಿಗಳು.
ಪುತ್ತೂರು ತಾಲೂಕಿನ ಮಹಾನಂದಿಪುರ ಚಿಕ್ಕನಂದಳಿಯ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಶ್ರೀ ಬಸವೇಶ್ವರ ಕಾಂತಿ ಮರು ಪ್ರತಿಷ್ಠಾಪನಾ ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಅದ್ದೂರಿಯಾಗಿ ಸಾಗ್ತಾ ಇದೆ. ಈ ದೇವಸ್ಥಾನ ಚಾಲುಕ್ಯ ಕಾಲದ ಒಂದು ಇತಿಹಾಸ ಹೊಂದಿದಂತ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಚಿಕ್ಕನಂದಳಿ ಹಾಗೂ ಹಲವಾರು ಸುತ್ತಮುತ್ತಲಿನ ಗ್ರಾಮದ ಎಲ್ಲರ ಸಹಕಾರದಿಂದ ಬಹಳ ಅದ್ದೂರಿಯಾದಂತಹ ಒಂದು ಜಾತ್ರೆ ಸಾಗ್ತಾ ಇದೆ. ಫೆಬ್ರವರಿ ಹದಿನೇಳರಿಂದ ಇಪ್ಪತ್ತೆಂಟನೇ ತಾರೀಕಿನವರೆಗೆ ಪ್ರತಿನಿತ್ಯ ಮಧ್ಯಾಹ್ನ ಹಾಗೂ ಸಾಯಂಕಾಲ ಅನ್ನದಾಸೋಹ ಇರ್ತದೆ ಹಾಗೂ ಸಾಮೂಹಿಕ ವಿವಾಹಗಳಿರ್ತವೆ. ಪ್ರತಿನಿತ್ಯ ಆ ಶ್ರೀ ತಾರ್ಯಾಳ ಅಡವಿ ಸಿದ್ದೇಶ್ವರ ಅವರ ಒಂದು ಪ್ರವಚನ ಕಾರ್ಯಕ್ರಮ, ನಮ್ಮ ಇಂಚಲ ಅಪ್ಪಗಳು ಇರ್ಬೋದು, ಕಲ್ಮಠ ಶ್ರೀಗಳು ಇರ್ಬೋದು, ನಿಚ್ಚಿನ ಶ್ರೀಗಳು, ಕಾದ್ರೋಳಿ ಶ್ರೀಗಳು, ಇನ್ನೂ ಹಲವಾರು ಶ್ರೀಗಳ ಒಂದು ದಿನನಿತ್ಯ ಆಶೀರ್ವಚನ ಕೂಡ ಇಲ್ಲಿ ನಡೀತಾ ಇದೆ. ಎಲ್ಲ ಮಠಾಧೀಶರ ಒಂದು ಪಾದ ಸ್ಪರ್ಶದಿಂದ ನಮ್ಮ ಗ್ರಾಮ, ನಮ್ಮ ದೇವಸ್ಥಾನ ಒಂದು ಪುನೀತವಾಗಿದೆ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಈ ದೇವಸ್ಥಾನ ಬಹಳ ಇತಿಹಾಸ ಹೊಂದಿದಂತ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನೂರಾರು ವರ್ಷಗಳಿಂದ ನಮ್ಮ ಆ ಕರಸ್ಕಟ್ಟಿ ಗ್ರಾಮದಿಂದ ಮಾಯನ ಬರ್ತಪ್ಪ ಬರುವುದಿರಬಹುದು, ಹಿರೇನಂದ ಗ್ರಾಮದಿಂದ ಹಳಬಂಡಿ ಹಾಗೂ ನಂದಿ ಕೋಲು ಬರುವುದಿರಬಹುದು, ಜಮ್ನೂರು ಗ್ರಾಮದಿಂದ ಕೂಡ ಮೊದಲ ನಂದಿ ಕೋಲು ಬರ್ತಿತ್ತು. ಸಾಕಷ್ಟು ಭಕ್ತರಿಂದ ಕೂಡಿದಂತ ದೇವಸ್ಥಾನ. ಶಿಕಾರಿಪುರ, ಬಳ್ಳಾರಿ, ಕೊಪ್ಪಳದಿಂದ ಸಾಕಷ್ಟು ಹಲವಾರು ಭಕ್ತರ ಸಂಖ್ಯೆ ಹರಿದು ಬರ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ರಾಜಕೀಯ ಧುರೀಣರು ಕೂಡ, ಎಲ್ಲ ಪಾರ್ಟಿಯ ಧುರೀಣರು ಕೂಡ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ತನುಮನದಿಂದ ಸಲ್ಲಿಸ್ತಾ ಇದ್ದಾರೆ. ಆ ಬಸವಂತ ಬ ಆ ಬ ಬಸವೇಶ್ವರ ಅವರಿಗೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ಆ ಬಸವೇಶ್ವರಲ್ಲಿ ಪ್ರಾರ್ಥಿಸುತ್ತಾ, ಪ್ರತಿನಿತ್ಯ ಏನ ನಮ್ಮ ಸುತ್ತಮುತ್ತಲಿನ ಶಾಲಾ ಯುವಕ ಶಾಲಾ ವಿದ್ಯಾರ್ಥಿಗಳಿಂದ ರಸಮಂಜರಿ ಕಾರ್ಯಕ್ರಮ ನಡೀತಾ ಇದೆ. ಹಾಗೂ ಆ ಇಪ್ಪತ್ತ್ ಮೂರನೇ ತಾರೀಕಿನ ಇದೇ ಗ್ರಾಮದವರಾದಂತಹ ರಾಜೇಶ್ ಕುಲಕರ್ಣಿ ಅವರ ಸುಪುತ್ರರಾದ ರಜತ್ ಕುಲಕರ್ಣಿ ಅವನ ಒಂದು ನ್ಯಾಷನಲ್ ಲೆವೆಲ್ ಸಂಗೀತಗಾರ, ಅವನ ಕಾರ್ಯಕ್ರಮ ಕೂಡ ಇಪ್ಪತ್ತಾರನೇ ಇಪ್ಪತ್ತ್ ಮೂರನೇ ತಾರೀಕಿಗೆ ಇದೆ. ಹಾಗೂ ಇಪ್ಪತ್ತೇಳನೇ ತಾರೀಕಿಗೆ ಬಸವರಾಜ್ ನರೇಂದ್ರ ಅವರ ಒಂದು ಜಾನಪದ ಒಬ್ಬ ದೊಡ್ಡ ಕಲಾವಿದ, ಅವರು ಕೂಡ ನಾನಾಗೆ ಬಂದ ಗುಡಿಗೆ ಒಂದು ಸೇವೆ ಸಲ್ಲಿಸಿ ನನಗೊಂದ್ ದಿವಸ ಕಾರ್ಯಕ್ರಮ ಕೊಡ್ರಿ ಅಂತೇಳಿ ಅವರು ಕೂಡ ಇಪ್ಪತ್ತೇಳನೇ ತಾರೀಕು ನೈಟ್ ಎಲ್ಲ ಅವ್ರ ಕಾರ್ಯಕ್ರಮ ಇದೆ. ಇಪ್ಪತ್ತೆಂಟನೇ ತಾರೀಕಿಗೆ ಬೆಳಿಗ್ಗೆ ಸಾಮೂಹಿಕ ವಿವಾಹ, ಸಾಯಂಕಾಲ ಐದು ಗಂಟೆಗೆ ರಥೋತ್ಸವ ಇದೆ. ಹಾಗೂ ಅದೇ ದಿನ ರಾತ್ರಿ ನಾ ನಾಗೇಶ್ ಜೋರಾಪುರ್ ಅವರಿಂದ ಆರ್ಕೆಸ್ಟ್ರಾ ಒಂದು ರಸಮಂಜರಿ ಕಾರ್ಯಕ್ರಮವೂ ಕೂಡ ಇದೆ. ಈ ಕಾರ್ಯಕ್ರಮಕ್ಕೆ ಇನ್ನುಳಿದ ಎಲ್ಲ ಗ್ರಾಮದ ಭಕ್ತಾದಿಗಳು ಬಂದು ಬಸವೇಶ್ವರನ ದರ್ಶನ ಪಡೆದು ಈ ಗ್ರಾಮಕ್ಕೆ ಹಾರೈಸಿ ಎಲ್ಲರೂ ಪ್ರಸಾದ ಮಾಡಿಕೊಂಡು ಹೋಗಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ಬಹಳ ಜನ ಇವತ್ತು ಕೇಳ್ತಾ ಇದ್ದಾರೆ, ಯಾವ ಕಾರಣಕ್ಕೋಸ್ಕರ ಅಂತಂದ್ರ ಕೇವಲ ಇಲ್ಲಿ ಮಿನಗುವ ಹೊಳೆಯುವ ಲೈಟಿನಿಂದಲ್ಲ. ಲಕ್ಷ ಗಂಟ್ಲೆ ನಾವು ಪೆಂಡಾಲ್ ಹಾಕಿದೀವಿ ಅಂತಂದ್ರ ಅದು ಒಂದೇ ಕಾರಣಕ್ಕಲ್ಲ. ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ ಅಂತಂದ್ರ ಅದು ಒಂದೇ ಕಾರಣಕ್ಕಲ್ಲ. ಇಲ್ಲಿ ಪ್ರತಿನಿತ್ಯವೂ ಕೂಡ ಮಹಾಪ್ರಸಾದ ಜೊತೆಗೆ ಮಹಾಶರಣರ ಜೀವನ ದರ್ಶನ ಅನ್ನುವಂತ ಹನ್ನೊಂದು ದಿನಗಳ ಪರ್ಯಂತರವಾಗಿ ನಡೆದಿರು ಬಂದಿರುವಂತ ಈ ಪ್ರವಚನದ ಕಾರ್ಯಕ್ರಮ. ಮಹಾರಾಜ ಪೂಜೆಗೆ ಕೂತಿರ್ತಾಳ ತಾಯಿ, ಹೋಗಿ ಅವಳನ್ನು ಮುಟ್ತಾಳ. ಅಕ್ಕ ಮಹಾದೇವಿಗೆ ಎಲ್ಲಿಲ್ಲದ ಬೆಂಕಿ ಮೈತುಂಬ ಉರಿ ಬಂದಂಗೆ ಆಗಿ ಬಿಡ್ತದ. ಮುಟ್ತಾ ಇದ್ದಾನ, ಸಿಟ್ಟು ಬಂದು ಬಿಡ್ತದ ತಾಯಿಗೆ. ನಾನು ನಿನಗೆ ಏನು ಹೇಳಿದ್ದೆ, ನನ್ನನ್ನು ಮುಟ್ಟಬಾರದು, ನನ್ನ ಒಪ್ಪಿಗೆ ಇಲ್ಲದೆ ನೀನು ಎಂದೂ ಕೂಡ ಮುಟ್ಟಬಾರದು ಅನ್ನುವಂತ ಷರತ್ತು ಹಾಕಿದ್ದೆ. ಸೌಂದರ್ಯವನ್ನು ಕಂಡಾಗ ಮನುಷ್ಯ ರಾಕ್ಷಸ ಆಗ್ತಾನನ್ನುವಂತ ಇತಿಹಾಸವನ್ನು ನಾವು ನೋಡಿದ್ದೀವಿ. ಇವತ್ತು ಒಂದಿಷ್ಟು ತಾಮರ ಆಸೆಗೆ ಬಂದು ಅಕ್ಕ ಮಹಾದೇವಿ ಅದಕ್ಕ ವೈರಾಗ್ಯನ ತ್ಯಜಿಸಿ ಯಾಕೆ ಹೋಗ್ತಾಳ? ಪರಮ ಪೂಜ್ಯ ನಿಶ್ಚಲ ಸ್ವರೂಪ ಮಹಾಸ್ವಾಮೀಜಿಯವರು ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿರೋದ್ರಿಂದ ಅಲ್ಲಿಯೂ.
ಬೈಲಹೊಂಗಲ ನಗರದಲ್ಲಿ ಸುಮಾರು ಏಳು ವರ್ಷಗಳಿಂದ ಪ್ರಾರಂಭಗೊಂಡಿರುವ ಇಮ್ಲಿ ಚಕ್ಕು ಆಯುರ್ವೇದಿಕ್ ಚಿಗಳಿ ಬಾಯಲ್ಲಿ ರುಚಿ, ಆರೋಗ್ಯ ಶುಚಿ ಎಂಬ ದೃಷ್ಟಿಯಿಂದ ತಯಾರಿಸಿದ ಚಿಗಳಿ ಆಶಾಗೃಹ ಉದ್ಯೋಗದಿಂದ ಶ್ರೀಮತಿ ಆಶಾ ಗಿರೀಶ್ ಹಲಸಿಗಿ ಇವರು ಮಾಲೀಕತ್ವದ ಅಸಲಿ ಚಿಗಳಿ. ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಹುಣಸಿ ಹಣ್ಣಿನಿಂದ ತಯಾರಾದ ಈ ಚಿಗಳಿ. ಈ ಚಿಗಳಿಗಳನ್ನು ಸೇವಿಸುವುದರಿಂದ ಆಗುವಂತಹ ಲಾಭಗಳು: ಮೂತ್ರಕೋಶದ ನಿವಾರಣೆ, ಪಚನ ಕ್ರಿಯೆಯನ್ನು ಹಾಗೂ ಹಸಿವನ್ನು ವೃದ್ಧಿಸುವುದು, ಮಲಬದ್ಧತೆಯಲ್ಲಿ ಪರಿಣಾಮಕಾರಿ ಕೆಲಸ ಮಾಡುವುದು, ಉತ್ತಮ ಆಂಟಿ ಆಕ್ಸಿಡೆಂಟ್ ಹಾಗೂ ಮೊಡವೆ ನಿಯಂತ್ರಿಸುವಲ್ಲಿ, ತ್ವಚೆಯ ಕಾಂತಿ ವೃದ್ಧಿಯಲ್ಲಿ, ರಕ್ತ ಶುದ್ಧಿಯಾಗುವುದು, ಲಿವರ್ ರಕ್ಷಣೆ, ಹೊಟ್ಟೆ ನೋವು ಬಾರದಂತೆ ಹಾಗೂ ಸಂಧಿವಾತ, ಕೀಲು ನೋವು, ಕೆಮ್ಮು, ನೆಗಡಿ ಮುಂತಾದ ಕಫವಾತ ಜನ್ಯ ವಿಕಾರಗಳಲ್ಲಿ ಪರಿಣಾಮಕಾರಿಯಾಗಿದೆ. ಗ್ರಾಮೀಣ ಮಹಿಳೆಯರಿಂದ ವಿಶೇಷವಾಗಿ ತಯಾರಿಸಿದ ಚಿಗಳಿಯನ್ನು ಇಷ್ಟಪಟ್ಟು ಖರೀದಿಸಿ ವಿಶಿಷ್ಟವಾಗಿ ಪ್ರೋತ್ಸಾಹಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಟಗಾರ್ ಚಾಳ, ಬೈಲಹೊಂಗಲ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double seven six zero double five zero seven zero ಟುಗೆ ಸಂಪರ್ಕಿಸಿ. ಬೆಳವಡಿ ಗ್ರಾಮದಲ್ಲಿ ದೊಡವಾಡ್ ರೋಡ್ಗೆ ಹೊಂದಿಕೊಂಡಿರುವ ಐದು ಪಾಯಿಂಟ್ ಐದು ಎಕರೆಗಳಲ್ಲಿ ಸುತ್ತಮುತ್ತಲು ಹಚ್ಚು ಹಸಿರಿನ ಪ್ರದೇಶದಲ್ಲಿ ಹರಡಿರುವ ಜಗದೀಶ್ ಲೇಔಟ್ನಲ್ಲಿ ಮಾರಾಟಕ್ಕೆ ಭವ್ಯವಾದ ಪ್ರೀಮಿಯಂ ಪ್ಲಾಟ್ಗಳು ಲಭ್ಯವಿವೆ. ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಪ್ರಕಾರ ವಿನ್ಯಾಸಗೊಳಿಸಲಾದ ಐಷಾರಾಮಿ ಮನೆಗಳನ್ನು ಕೇವಲ ಮೂವತ್ತೇಳು ಲಕ್ಷ ಐವತ್ತು ಸಾವಿರ ರೂಪಾಯಿಗಳಿಗೆ ಕೈಗೆಟುಕುವ ಬೆಲೆಗಳಲ್ಲಿ ಕಟ್ಟಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine three eight zero double one five three six nine, six three double six two eight zero one zero nine, double nine eight zero one zero seven nine two one ಹಾಗೂ double eight seven six double two five ಸಿಕ್ಸ್ಗೆ ಇಂದೇ ಕರೆ ಮಾಡಿ.